ಗಣಪತಿಯನ್ನ ಪಾಲಿಸೋ ಗಂಭೀರ, ಗಣಪತಿಯನ್ನ ಪಾಲಿಸೋ ಗಂಭೀರ, ಪಾರ್ವತಿ ನಂದನ ಸುಂದರ ವದನ, ಪಾರ್ವತಿ ನಂದನ ಸುಂದರ ವದನ, ಶರ್ವಾದಿ ಸುರವಂದ್ಯ ಶಿರವಾಗುವೆನ, ಶರ್ವಾದಿ ಸುರವಂದ್ಯ ಶಿರವಾಗುವೆನ.
ಆರೋಗ್ಯ, ಮಕ್ಕಳ ಶಿಕ್ಷಣ, ಜೀವನದ ಬಗ್ಗೆ ಹತ್ತು ಹಲವು ನಿರೀಕ್ಷೆಗಳು, ನೂರಾರು ಸಮಸ್ಯೆಗಳಿಗಾಗಿ ಈಗಿನ ಆಧುನಿಕ ಯುಗದಲ್ಲಿ ವೈದ್ಯರ, ವಕೀಲರ, ನ್ಯಾಯಾಲಯದ ಮೊರೆ ಹೋದರೂ ಪರಿಹಾರದ ದಾರಿ ಕಾಣದಿದ್ದಾಗ ದೇವರ ಅಸ್ತಿತ್ವದ ಬಗ್ಗೆ, ಸನಾತನ ಧರ್ಮದ ಬಗ್ಗೆ ನಂಬಿಕೆಯನ್ನು ಹೊಂದಿದ್ದೇ ಆದರೆ ಎಂತಹ ಜಟಿಲ ಸಮಸ್ಯೆಗಳನ್ನು ಬಗೆಹರಿಸುವ ಭರವಸೆಯ ದಾರಿದೀಪವೆಂದರೆ ಆತನೇ ಚಂದಗುಳಿಯ ಸಿದ್ಧಿವಿನಾಯಕ.
ನಲೆ ಮನ ಸದಾ
ಉತ್ತರ ಕನ್ನಡ ಜಿಲ್ಲೆಯ yellapur ದ ಚಂದಗುಳಿ ಗ್ರಾಮದಲ್ಲಿರುವ ಈತ ಘಂಟೆಗಣಪನೆಂದೇ ಪ್ರಸಿದ್ಧ.
ಗಣಪತಿಯನ್ನ ಪಾಲಿಸೋ.
ಆಸ್ತಿಕ ವರ್ಗದಲ್ಲಿ ತನ್ನದೇ ಅಪಾರ ಸಂಖ್ಯೆಯ ಭಕ್ತಾದಿಗಳನ್ನು ಹೊಂದಿ ನಿತ್ಯವೂ ಪೂಜಿಸಲ್ಪಡುತ್ತಿರುವ ಈ ಗಣಪ ಜಿಲ್ಲೆಯಲ್ಲಷ್ಟೇ ಅಲ್ಲದೆ ಹೊರ ರಾಜ್ಯಗಳಲ್ಲಿಯೂ ಅಪಾರ ಭಕ್ತರನ್ನು ಹೊಂದಿದ್ದಾನೆ. ಘಂಟೆಗಣಪನೆಂಬ ಹೆಸರು ಹುಟ್ಟಿಕೊಳ್ಳಲು ಕಾರಣವಿದೆ. ನಿಮ್ಮ ಸಮಸ್ಯೆ ಯಾವುದೇ ಇರಲಿ, ಪರಿಹಾರಕ್ಕಾಗಿ ಅವರವರ ಶಕ್ತಿಗೆ ಅನುಸಾರವಾಗಿ ಯಾವುದೇ ಗಾತ್ರದ ಘಂಟೆಯನ್ನಷ್ಟೇ ಕೇಳುತ್ತಾನೆ ಚಂದಗುಳಿಯ ಸಿದ್ಧಿವಿನಾಯಕ.
भरण करण शुभ काजू, जय गज बदन सदन सुखदाता, विश्व विनायक
ಭಕ್ತರು ಇಲ್ಲಿ ಬಂದು ತಮ್ಮ ಸಮಸ್ಯೆಯ ಪರಿಹಾರಕ್ಕಾಗಿ ಹರಕೆ ಹೊತ್ತ ನಂತರ ಅವರ ಸಮಸ್ಯೆಯು ಪರಿಹಾರವಾಗುತ್ತದೆ. ಇದು ಕೇವಲ ನಂಬಿಕೆಯ ವಿಷಯವಷ್ಟೇ ಅಲ್ಲ, ಸತ್ಯವೂ ಕೂಡ.
वक्रतुंड शुचिशुंड सुहावन, तिलक त्रिपुंड भाल मन भावन, राजत मणि मुक्तन उर्माला, स्वर्ण मुकुट शिर नयन विशाला।
ಹೀಗೆ ಭಕ್ತಾದಿಗಳು ಸಲ್ಲಿಸಿ ಹೋದ ಘಂಟೆಗಳ ದೊಡ್ಡ ಸಾಲೇ ಇಲ್ಲಿದೆ.
ಈ ದೇವಸ್ಥಾನದಲ್ಲಿ ಎತ್ತ ಕಣ್ಣು ಹಾಯಿಸಿದರೂ ಬರೀ ಘಂಟೆಗಳೇ. ಕಿರುಬೆರಳಿನಾಕಾರದ ಘಂಟೆಗಳಿಂದ ದೊಡ್ಡ ದೊಡ್ಡ ಘಂಟೆಗಳು. ಹೀಗೆ ಭಕ್ತರು ಅರ್ಪಿಸಿ ಹೋದ ಘಂಟೆಗಳ ಸಂಖ್ಯೆಯನ್ನು ಲೆಕ್ಕ ಹಾಕತೊಡಗಿದರೆ ಲಕ್ಷಗಳನ್ನೇ ದಾಟಬಹುದು.
मन राजित
ಹಾಗೆಯೇ ಇಲ್ಲಿ ಪ್ರಸಾದ ಕೇಳುವುದು ಎಂಬ ವಿಶಿಷ್ಟ ಪದ್ಧತಿಯೂ ಇದೆ.
गौरी ललन विश्व
ಸಮಸ್ಯೆಗಳ ಪರಿಹಾರಕ್ಕಾಗಿ ಆತನಲ್ಲಿಯೇ ಮೊರೆ ಹೋಗುವುದು. ಅರ್ಚಕರ ಪ್ರಾರ್ಥನೆಯ ನಂತರ ಯಾವ ಹರಕೆಗೆ ಪ್ರಸಾದ ಸಿದ್ಧಿಸುತ್ತದೆಯೋ ಆ ಹರಕೆಯನ್ನು ನಂತರ ತೀರಿಸಿಕೊಳ್ಳಬೇಕು. ಈ ದೇವಸ್ಥಾನಕ್ಕೆ ಭೇಟಿ ನೀಡುವ ಭಕ್ತಾದಿಗಳ ಬಾಯಿಂದ ಬಾಯಿಗೆ ಹರಡಿದ ಗಣಪನ ಮಹಿಮೆ ಹೊರ ರಾಜ್ಯಗಳಲ್ಲೂ ಹಬ್ಬಿದೆ.
कहो जन्म शुभ कथा
ನೆರೆಯ ಗೋವಾ, ಮಹಾರಾಷ್ಟ್ರಗಳಿಂದಲೂ ಪ್ರತಿನಿತ್ಯವೂ ಭಕ್ತಾದಿಗಳು ಬರುತ್ತಾರೆ.
कारी, एक समय गिरि राजकुमारी। पुत्र
ಸಂಕಷ್ಟಹರ ಚತುರ್ಥಿ, ಅಂಗಾರಕ ಚತುರ್ಥಿಗಳಂದು ಸರತಿ ಸಾಲೇ ಇರುತ್ತದೆ. ಗಣಹವನ, ಮೋದಕ ಹವನಗಳು ಪ್ರತಿನಿತ್ಯವೂ ನಡೆಯುತ್ತವೆ.
रूपा, तब पहुँचो तुम
ಪಂಚಕಜ್ಜಾಯ, ಸುಳಿಗಡುಬು ನೈವೇದ್ಯಗಳು ನಿರಂತರ.
जानि के गौरी सुखारी। बहुविधि
yellapur ದಿಂದ 17 ಕಿಲೋಮೀಟರ್ ದೂರವಿರುವ ಚಂದಗುಳಿ ದೇವಸ್ಥಾನ ತಲುಪಲು ಮಾಗೋಡು ಜಲಪಾತದ ಮಾರ್ಗದಲ್ಲಿ ಸಾಗಬೇಕು. ಬಸ್ ಸೌಕರ್ಯವೂ ಇದೆ. ಅಲ್ಲದೆ ಶಿರಸಿ yellapur ರಸ್ತೆಯಲ್ಲಿರುವ ಮಳಲಗಾಂವ್ ಮಾಗೋಡು ಕೂಡು ರಸ್ತೆಯಿಂದಲೂ ತಲುಪಬಹುದು.
प्रसन्न भय तुम वर दीन्हा, मात
ಇದೇ ಫೆಬ್ರವರಿ 28ರಿಂದ ಮಾರ್ಚ್ 3ರವರೆಗೆ ಘಂಟೆ ಗಣಪತಿ ದೇವಸ್ಥಾನದಲ್ಲಿ ಶ್ರೀದೇವರ ಅಷ್ಟಬಂಧ ಮಹೋತ್ಸವ, ಶಿಖರ ಪ್ರತಿಷ್ಠೆ, ಶ್ರೀ ಗುರುಭವನದ ಲೋಕಾರ್ಪಣೆ ಕಾರ್ಯಕ್ರಮಗಳು ಶ್ರೀ ಸೋಂದಾ ಸ್ವರ್ಣವಲ್ಲಿ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ವಿವಿಧ ಯತಿವರ್ಯರ ಉಪಸ್ಥಿತಿಯಲ್ಲಿ ನೆರವೇರಲಿವೆ.
गुण ज्ञान निधाना, पूजित प्रथम रूप भगवाना।
ಬನ್ನಿ, ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಕೃತಾರ್ಥರಾಗೋಣ. ಐತಿಹಾಸಿಕ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿ ಲೋಕವಂದಿತ ಶ್ರೀ ಗಣಪನ ಅನುಗ್ರಹಕ್ಕೆ ಪಾತ್ರರಾಗೋಣ.
बनि शिशु रुदन जबहि तुम ठाना, लखि मुख सुख नहीं गौरी समाना। सकल मगन सुख मंगल गावही, नभते सुरन सुमन वर्षावही।
लंबोदर हे गजानन जय गणेश, हे लंबोदर हे गजानन जय गणेश।
शंभु उमा बहुदान लुटावही, सुर मुनि जन सुत देखन आवही। लखि अति आनंद मंगल साजा।